ನೀನ್ ಎಲ್ಲಿ ಕೇಳ್ತೇವೆ ನನ್ನ ಮಾತು? ನೋಡು ಶಿವಲಿಂಗ, ನಿಮ್ಮ ಮನೆತನದವರ ಭವಿಷ್ಯದ ನುಡಿಯಿಂದ ನನ್ನ ತಂದೆ, ನನ್ನ ಅಜ್ಜ, ನನ್ನ ಮುತ್ತಜ್ಜ ಸುಟ್ರು ಸುಡ್ಲಾರ್ದಷ್ಟು ಆಸ್ತಿ ಗಳಿಸ್ಯಾರ. ನಿಮ್ಮ ತಂದೆನೂ ಒಂದು ದಿನಾನೂ ಈ ಮನ್ಯಾಗಿರ್ಲಿಲ್ಲ, ಹೊಟ್ಟೆ ತುಂಬ ಊಟನೂ ಮಾಡ್ಲಿಲ್ಲ. ನೀನರ ಈ ಮನ್ಯಾಗಿದ್ದಿ ಅಂದ್ರ ನಿಮ್ಮ ತಂದೆ ಋಣ ತೀರಿಸ್ದಂಗ ಆಕೈತಪ್ಪ, ಋಣ ತೀರಿಸ್ದಂಗ ಆಕೈತಿ.
ಧಣ್ಯರ, ಋಣದ ಮಾತು ಯಾಕೆ ಮಾತಾಡ್ತೀರಿ ಅಪ್ಪ? ಇದು ನಿಮ್ಮ ದೊಡ್ಡ ಗುಣ ಐತ್ರಿ ಅಪ್ಪ. ಧಣಿ, ಆ ದೇವರು ನಮ್ಮನ್ನ ಈ ಕಾಯಕ ಮಾಡ್ಸಾಕಂತೇಳಿ ಹುಟ್ಸ್ಯಾನ. ನಾವು ನಾಲ್ಕು ಮನಿ ಭಿಕ್ಷೆ ಬೇಡಿ ತಂದು ಅನ್ನ ಊಟ ಮಾಡಿದಾಗ ನಮ್ಮ ಹೊಟ್ಟೆ ತುಂಬತೈತ್ರಿ ಅಪ್ಪ. ಧಣಿ, ಬಲ್ಲವ್ರು ಒಂದು ಮಾತು ಹೇಳ್ಯಾರಲ್ರಿಪ್ಪ, ದೂರ ಇದ್ದಷ್ಟು ಸಂಬಂಧ ಬೆಳಿತೈತಿ, ಹತ್ರ ಆದಷ್ಟು ಸಂಬಂಧ ಹಾಳಾಗ್ತೈತಿ ಅಂತ. ಆದ್ರೂ ಧಣ್ಯರ, ಈ ಬುಡ್ಬುಡುಕೆನ ಮ್ಯಾಗ ನೀವಿಟ್ಟಿರುವ ಪ್ರೀತಿ ಮಮಕಾರ ನೋಡಿದ್ರೆ ನನಗೆ ಬಹಳ ಖುಷಿ ಆಕೈತ್ರಿ ಅಪ್ಪ, ಬಹಳ ಖುಷಿ ಆಕೈತಿ.
ಆಯ್ತಪ್ಪ, ನಿನಗೆ ಹೆಂಗ ಅನಿಸ್ತೈತೋ ಹಂಗ ಮಾಡು. ಒಟ್ನಾಗ ನೆನಪಾದಾಗ ಒಮ್ಮೆ ಈ ಮನೆ ಕಡೆ ಬರೋದು ಮರಿಬೇಡ. ಮತ್ತ ಪಾರ್ವತಿ, ಏ ಪಾರ್ವತಿ, ನೋಡಲ್ಲಿ ನಮ್ ಶಿವಲಿಂಗ ಬಂದಾನ.
ನಮಸ್ಕಾರ ರೀ ಅವರ.
ಚೆನ್ನಾಗಿದ್ದೀಯಾ ಶಿವಲಿಂಗಣ್ಣ?
ಅವರ.
ಮತ್ತೇನ್ ಹೇಳ್ತೈತೆಪ್ಪ ಈ ನಿನ್ನ ಬುಡುಬುಡಿಕೆ ಭವಿಷ್ಯ?
ದೇವರ ದೇವರಾದ ಆ ದೇವರ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ತಾಯಿ, ಆ ದೇವಲೋಕದ ಬುಡ್ಬುಡಿಕೆ ವಾಣಿ ಇದೈತಿ. ಹೋದಲ್ಲಿ ಬಂದಲ್ಲಿ ಬಂದಂತ ಪೀಡಾನ ಬಯಲು ಮಾಡ್ತೈತಿ. ಯವ್ವ, ಈ ಅರಮನೆಗೆ ಒಂದು ಹೊಸ ಬೆಳಕು ಬರುದೈತಿ. ಭಾಗ್ಯದ ಲಕ್ಷ್ಮಿ ಬಾಗಿಲಿಗೆ ಬಂದು ನಿಂತಾಳ. ಆ ಕೊಪ್ಪಳ ಗವಿಸಿದ್ದೇಶ್ವರನ ಕೃಪೆಯಿಂದ ಸತ್ಯ ಹೇಳ್ತೀನಿ ತಾಯಿ, ಕಟು ಸತ್ಯನ ಹೇಳ್ತೀನಿ.
ಆ ಭಾಗ್ಯದ ಲಕ್ಷ್ಮಿ ತಗೊಂಡು ಏನ್ ಮಾಡುದೈತೆ ಎಣ್ಣ? ಹತ್ತಾರು ಶಿಕ್ಷಣ ಸಂಸ್ಥೆಗಳು, ನೂರಾರು ಫ್ಯಾಕ್ಟ್ರಿಗಳು, ಇವನ್ನೆಲ್ಲ ನೋಡ್ಕೊಳಕ ಒಬ್ಬ ಯುವರಾಜ ಇಲ್ಲ. ಸಾವಿರಾರು ಎಕರೆ ಜಮೀನ್ ಐತಿ, ಅವುಗಳನ್ನ ಉತ್ತಿ ಬಿತ್ತಾಕ ಒಬ್ಬ ಸರದಾರ ಇಲ್ಲ. ಮನಿ ಅಂತ ಅರಮನಿ ಐತಿ, ಈ ಮನಿ ಒಳಗ ತೊಟ್ಲ ಕಟ್ಲಿಲ್ಲ, ಜೋಗ್ಲ ಹಾಡ್ಲಿಲ್ಲ, ಕೂಸಿನಳು ಧನಿ ಅಂತೂ ನಾ ಕೇಳಲೇ ಇಲ್ಲ. ಆದ್ರ ಇಷ್ಟೆಲ್ಲ ಇದ್ರೂ ಏನ್ ಮಾಡೋದೈತಿ? ಈ ಅರಮನೆಗೆ ಒಬ್ಬ ದೀಪ ಹಚ್ಚಾಕ ಒಬ್ಬ ಸರದಾರನು ಬರ್ಲಿಲ್ಲ. ಆದ್ರ ಜನ ಎಲ್ಲ ಬಂಜೆ ಬಂಜೆಯನ್ನು ಚುಚ್ಚು ಮಾತು ದೂರ ಆಗ್ಲಿಕ್ಕಿಲ್ಲಲ್ಲ.
ಬಂದೈತಿ ಬಂದೈತಿ, ಮನಿ ಬಾಗಿಲಿಗೆ ಬಂದೈತಿ. ರಕ್ತದ ಕುಡಿ ಮಡಲಿಗೆ ಸೇರುವುದೈತಿ, ಹಕ್ಕಿ ಸೇರಬೇಕಾದ ಗೂಡಿಗೆ ಸೇರ್ತೈತಿ.
ಶಿವಲಿಂಗಣ್ಣ, ನೀನ್ ಹಿಂಗ ಬುಡುಬುಡಿಕೆನ ಮಾತಿನಂಗ ಹೇಳಿದ್ರ ನನಗೆ ಹೆಂಗ ಅರ್ಥ ಆಕತಿ? ಏನು ಅಂತ ಬಿಡಿಸಿ ಹೇಳಿಸಿದ್ರ ನಮ್ಮ ಮನಸ್ಸಿಗೂ ಸ್ವಲ್ಪ ಸಮಾಧಾನ ಆಕತಿ.
ತಾಯಿ, ಈ ಬುಡ್ಬುಡ್ಕೆನ ನಾಲಿಗ್ಯಾಗ ಕರಿನಾಗರ ಮಚ್ಚೈತಿ. ನಾ ಹೇಳೋ ಮಾತು ಖರೇನ ಐತಿ. ಯವ್ವ, ನನ್ನ ಮಾತು ನೀವು ನಂಬ್ತೀನಿ ಅನ್ನೋದಾದ್ರ ಈ ಮನೆಗೆ ಸೇರ್ಬೇಕಾದ ಜೀವ ಇಂದ ಸೇರೋದೈತಿ.
ಅಲ್ಲಪ್ಪ ಶಿವಲಿಂಗ, ನಿನ್ನ ಮಾತಿಗೆಂದರೆ ತಪ್ಪಿವನ ನಾವು? ತಪ್ಪಿಲ್ಲ, ತಪ್ಪೋದು ಇಲ್ಲ. ಅದೇನಂತ ಹೇಳರೆ ಹೇಳು.
ಬುಡುಬುಡಿಕೆ ಬಂದಾನ, ಬುಡು ಮೇಲೆ ಮಾಡ್ಯಾನ. ಅಮ್ಮ ಶ್ರಾವಣಿ, ಬಲಗಾಲಿಟ್ಟು ಒಳ ಬಾ ತಾಯಿ, ಒಳ ಬಾರುವ.
ನನ್ನನ್ ಯಾಕೆ ಒಳಗ್ ಕರ್ದಿ? ನೀನೇ ಭಿಕ್ಷೆ ಹಾಕಿಸ್ಕೊಂಡು ಹೊರಗ್ ಬಂದಿರ ಆಗ್ತಿರ್ಲಿಲ್ಲನು?
ಶ್ರಾವಣಿ, ಇನ್ನು ಮುಂದ ಈ ಬುಡ್ಬುಡಿಕೆನ ಬೆನ್ನ ಹತ್ತಿ ನೀನು ಭಿಕ್ಷೆ ಬೇಡು ಕರ್ಮ ನಿನಗೆ ಬೇಡ ತಾಯಿ. ಇನ್ನು ಮುಂದ ನೀನು ಈ ಅರಮನೆಯ ಮಗಳಾಗಿ ಬಾಳಬೇಕು. ಹೂನವ, ಇನ್ನು ಮುಂದೆ ಇದೇ ನಿನ್ನ ತವ್ರ ಮನಿ, ಇವರೇ ನಿನ್ನ ಪಾಲಿನ ತಂದೆ ತಾಯಿಗಳು.
ಯಾರೀ ಹುಡುಗಿ?
ಅವ್ವ, ಈ ಹುಡುಗಿ ಸಣ್ಣ ಕೂಸಿದ್ದಾಗ ಇವರ ತಾಯಿ ಈಕಿನ ನನ್ನ ಉಡಿಯದಾಗ ಹಾಕಿ ತಾನು ಸತ್ತು ಶಿವನ ಪಾದ ಸೇರಿದ್ಲಲ್ರಿ ಅವ್ವ. ಅವ್ವ, ಆವತ್ತಿನಿಂದ ಇವತ್ತಿನವರೆಗೂ ಈ ಹುಡುಗಿನ ನನ್ನ ಜೀವಕ್ಕಿಂತ ಹೆಚ್ಚಾಗಿ ಜೋಪಾನ ಮಾಡೀನಿ. ಯವ್ವ, ಈ ಹುಡುಗಿಗೂ ಈ ಮನಿಗೂ ಬಹಳ ಹತ್ತಿರದ ಸಂಬಂಧ ಐತಿ. ಈ ಮನೆಯ ರಕ್ತ ಈಕಿ ಮೈಯಾಗ ಹರಿತೈತಿ.
ಶಿವಲಿಂಗ, ಏನ್ ಹೇಳಕತ್ತೀವ ನೀನು? ಈ ಹುಡುಗಿಗೆ ಈ ಮನೆಗೆ ಹತ್ತಿರದ ಸಂಬಂಧ ಅಂತೆ, ಈಕೆ ಮೈಯಾಗ ಹರಿಯೋ ರಕ್ತ ಇದ ಮನಿದ ಅಂತೆ. ನೀ ಏನ್ ಹೇಳಕತ್ತಿ ನನಗೆ ಒಂದೂ ತಿಳಿಯವಲ್ದಪ್ಪ.
ಧಣಿ, ಈ ಬುಡ್ಬುಡಿಕೆನ ಮಾತು ನಾಲ್ಗಿ ತುದಿ ಮ್ಯಾಗ ಐತ್ರಿ ಅಪ್ಪ. ಆ ಕಾಲಗರ್ಭದ ಸತ್ಯ ಆ ನಮ್ಮಪ್ಪ ಗವಿಸಿದ್ದೇಶ್ವರಿಗೆ ಮಾತ್ರ ಗೊತ್ತೈತ್ರಿ ಅಪ್ಪ. ಅದನ್ನ ಇವತ್ತು ನಿಮ್ಮ ಮುಂದೆ ಬಿಡಿಸಿ ಹೇಳ್ತೀನಿ ದಣಿ, ಲಕ್ಷಿಟ್ಟು ಕೇಳ್ರಿ ಅಪ್ಪ. ಈ ಅನಾಥ ಕೂಸು ಬೇರೆ ಯಾರು ಅಲ್ರಪ್ಪ, ನಿಮ್ಮ ವಂಶದ ರಕ್ತಕ್ಕೆ ಹುಟ್ಟಿದ ಕೂಸು ಐತ್ರಿ ಅಪ್ಪ ಇದು.
ಅಂದ್ರ?
ಅಂದ್ರ ಈಕಿ ಬೇರೆ ಯಾರು ಅಲ್ರಪ್ಪ, ನಿಮ್ಮಣ್ಣ ಜಮೀನ್ದಾರ್ ಬೆಟ್ಟಪ್ಪನ ಮಗಳದಲ್ರಿ ಅಪ್ಪ.
ಶಿವಲಿಂಗ, ಏನ್ ಹೇಳಕತ್ತೀವ ನೀನು? ನಮ್ಮ ಅಣ್ಣನ ಮಗಳಂತ ಹೇಳ್ತಿ ಅಲ್ಲೋ? ಈ ವಿಷಯ ಮೊದಲು ಯಾಕೆ ಹೇಳಲಿಲ್ಲ ನೀನು? ನಮ್ಮ ಅಣ್ಣನ ಮಕ್ಕಳನ್ನ ಹುಡುಕದೆ ಇರೋ ದಿನಾನ ಇಲ್ಲ. ನಮ್ಮ ಅಣ್ಣನ ಮಕ್ಕಳು ಈ ಭೂಮಿ ಮೇಲೆ ಅದಾರೋ ಇಲ್ಲೋ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. ಈಗ ಈ ಹುಡುಗಿನ ನೀನು ಕರ್ಕೊಂಡ್ ಬಂದದ್ದು ಬರಡು ಬಂಜಾರ ಭೂಮಿಯಾಗ ಬಂಗಾರ ಸಿಕ್ಕಂಗಾತಪ್ಪ, ಬಂಗಾರ ಸಿಕ್ಕಂಗಾತು.
ಅಲ್ಲ ಶಿವಲಿಂಗಣ್ಣ, ಈ ಹುಡುಗಿನ ಒಂದ್ಸಲನೂ ನಮ್ಮ ಮನೆಗೆ ಕರ್ಕೊಂಡ್ ಬರ್ಲಿಲ್ಲ. ಇವಳು ಯಾರು ಅಂತ ನಮಗ್ ಪರಿಚಯ ಮಾಡಿಸ್ಲಿಲ್ಲ.
ಅದಕ್ಕ ಇವತ್ತು ಕಾಲ ಕೂಡಿ ಬಂದೈತ್ರಿ ತಾಯಿ. ಆ ಗವಿಸಿದ್ದೇಶ್ವರರ ಕೃಪೆ ಇವತ್ತಾಗೈತ್ರಿ ಯವ್ವ. ಯವ್ವ, ಹಸ್ದಾಗ ಹಳಸಿದನ್ನ ಉಂಡ್ರು ಅಮೃತ ಉಣ್ಣಂಗ ಆಕೈತಿ ಅಂತ ಹೇಳ್ತಾರಿ.
ಯವ್ವ, ಎಲ್ಲಿ ನಿಮ್ಮ ಹೊಟ್ಟೆಗ ಮಕ್ಕಳು ಹುಟ್ಟಿ ಬಿಟ್ರೆ ಈ ಕೂಸನ್ನ ಕಡೆಗಾಣಿಸ್ಬಿಡ್ತಿರೋ ಅಂತ ನಾನೇ ಇಷ್ಟು ದಿನ ಹೇಳಿದ್ದಿಲ್ರಿ ಅವ್ವ. ಮೇಲಾಗಿ ಇವ್ರ ತಾಯಿಗೂ ಈ ದೊಡ್ಡವ್ರ ಮನೆಗೆ ಸೇರಿಸುವ ಆಸೆ ಇರ್ಲಿಲ್ರಿ ತಾಯಿ.
ಅಲ್ಲ ಶಿವಲಿಂಗ, ನಮ್ಮಣ್ಣ ಜಮೀನ್ದಾರ್ ಬೆಟ್ಟಪ್ಪನಿಗೆ ಅವಳಿ ಜವಳಿ ಇಬ್ಬರು ಮಕ್ಕಳು ಅಂತ ಕೇಳಿದ್ನಿ.
ಹೌದ್ರಿ ದಣಿ, ನೀವು ಕೇಳಿರೋದು ಖರೇನೇ ಐತ್ರಿ. ಆದ್ರ ತನ್ನ ತಾಯಿಗೆ ಆದ ಅನ್ಯಾಯದ ಪ್ರತೀಕಾರ ತೀರಿಸ್ಕೋತೀನಿ ಅಂತ ಅವತ್ತು ಹೋದವ ಇವತ್ತಿನವರೆಗೂ ತಿರುಗಿ ಬಂದೇ ಇಲ್ರಿ ಅಪ್ಪ. ಅವ ಎಲ್ಲದನ, ಯಾವ ಊರಾಗದನ, ಏನು ಮಾಡಕತ್ತನ, ಆ ನಮ್ಮಪ್ಪ ಗವಿ ಸಿದ್ದೇಶ್ವರ್ಗ ಗೊತ್ತ್ರಿ ಅಪ್ಪ.
ಹೋಗ್ಲಿ ಬಿಡ್ರಿ, ಶಿವಲಿಂಗನ ಉಪಕಾರದಿಂದ ಆ ದೇವರ ಕೃಪೆಯಿಂದ ನಮ್ಮ ಭಾವನ ಮಗಳಾದ್ರೂ ನಮಗ್ ಸಿಕ್ಕಳಲ್ಲ, ನಮಗದೇ ಸಂತೋಷ. ಅಮ್ಮ ಬಾರಮ್ಮ ಇಲ್ಲಿ. ಏನ್ ನಿನ್ ಹೆಸರು?
ನನ್ನ ಹೆಸರು ಶ್ರಾವಣಿ ಅಂತ.
ಶ್ರಾವಣಿನ? ತುಂಬಾ ಚೆನ್ನಾಗಿದೆ ಅಮ್ಮ ನಿನ್ನ ಹೆಸರು. ನಿನ್ನ ರೂಪಕ್ಕೆ ತಕ್ಕಂತೆ ನಿನ್ನ ಹೆಸರಿದೆ. ಬಾಕಂದ ಇಲ್ಲಿ.
ಅಜ್ಜ,
ಹೋಗುವ ಹೋಗು. ಅವರು ಬೇರೆ ಯಾರು ಅಲ್ಲ, ಇವರು ನಿನ್ನ ಚಿಕ್ಕಮ್ಮ, ಅವರು ನಿನ್ನ ಚಿಕ್ಕಪ್ಪ. ಅದ ಆ ಫೋಟೋದಾಗ ಕಾಣ್ತಾರಲ್ಲ, ಅವರ ನಿನ್ನ ತಂದೆ ಜಮೀನ್ದಾರ್ ಬೆಟ್ಟಪ್ಪ.
ಅಂದ್ರೆ ಇವರು ನನ್ನ ಚಿಕ್ಕಪ್ಪ ಚಿಕ್ಕಮ್ಮನ?
ಇನ್ ಮುಂದೆ ಚಿಕ್ಕಪ್ಪ ಚಿಕ್ಕಮ್ಮ ಅಂತ ಕರಿಬೇಡಮ್ಮ, ಅಪ್ಪ ಅಮ್ಮ ಅಂತ ಕರಿತಾಯಿ.
ನುಡ್ದೈತಿ ನುಡ್ದೈತಿ, ಹಾಲಕ್ಕಿ ನುಡ್ದೈತಿ, ಹಕ್ಕಿ ತನ್ನ ತಾಯಿ ಗೂಡಿಗೆ ಸೇರೈತಿ. ಉತ್ತರಕ್ಕ ಗುಡುಗು ಹೊಡೆದು ದಕ್ಷಿಣಕ್ಕೆ ಶಬ್ದ ಕೇಳೈತಿ. ಅಮ್ಮ ಶ್ರಾವಣಿ, ಈಗ ನಿನಗೆ ಸಂತೋಷ ಆಯ್ತಾ ತಾಯಿ?
ಅಜ್ಜ, ನೀನೇನೋ ನನ್ನ ನನ್ನ ಕುಟುಂಬದ ಗೂಡಿಗೆ ತಂದು ಬಿಟ್ಟೆ. ಆದ್ರ ನೀನು ಕೂಡ ಹರಕ ಗುಡಿಸಲ್ದಾಗ ಬೆಳೆದು ನೀನ್ ಬೇಡ್ಕೊಂಡು ತಂದ ಭಿಕ್ಷೆನ ಹಂಚ್ಕೊಂಡು ತಿಂತಿದ್ದೀವಲ್ಲ, ಅದನ್ನ ಮರೆತ ನಿನ್ನಾಗ್ಲಿ ಈ ಮನ್ಯಾಗ ನಾ ಹೆಂಗಿರ್ಲಿ ಅಜ್ಜ, ಹೆಂಗಿರ್ಲಿ? ಇಲ್ಲ, ನಾ ಈ ಮನ್ಯಾಗ ಒಬ್ಬಕಿನ ಇರಂಗಿಲ್ಲ. ನಾನು.
ಹುಚ್ಚಮ್ಮ, ಹಂಗೆಲ್ಲ ಮಾತಾಡ್ಬಾರ್ದವ, ಹಂಗೆಲ್ಲ ಮಾತಾಡ್ಬಾರ್ದು. ಇದೆಲ್ಲ ಆ ಸಿದ್ದಪ್ಪಜ್ಜನ ಅಪ್ಪಣೆ. ಯಾವ್ಯಾವ ಕಾಲಕ್ಕೆ ಏನೇನು ಆಗಬೇಕು ಅದು ಆಗಾಕ ಬೇಕು. ಇದೆಲ್ಲ ಆ ಸಿದ್ದಪ್ಪಜ್ಜನ ಆಜ್ಞೆ. ನೋಡುವ, ನಾವೆಲ್ಲ ನೆಪಕ್ಕೆ ಮಾತ್ರ. ಆಡಿಸುವನು ಅವನು, ಅವನು ಕೈಯಲ್ಲಿ ಸೂತ್ರದ ಗೊಂಬೆಗಳು ಮಾತ್ರ ನಾವು. ಅವ ಆಡಿಸ್ತಾನ, ಆಡಬೇಕು. ಅವ ನಗಸ್ತಾನ, ನಗಬೇಕು. ಅವ ಹೊಗೆ ಹಾಕ್ತಾನ, ಹಾಕಿಸ್ಕೋಬೇಕು, ಹಾಕಿಸ್ಕೋಬೇಕು. ಯವ್ವ, ಈ ಬುಡ್ಬುಡ್ಕೆನ ಜೀವನ ಅಂದ್ರ ಹರಿಯೋ ನೀರು ಇದ್ದಂಗ. ಇವತ್ತು ಈ ಊರಾಗ, ನಾಳೆ ಮತ್ತೊಂದು ಊರಾಗ.
ಅಮ್ಮ ಶ್ರಾವಣಿ, ನಿನಗೇನಂದ್ರೆ ತುಂಬಾ ಇಷ್ಟ ತಾಯಿ?
ಅದು ನನ್ಗೆ ಕಾಲೇಜ್ ಕಲಿಬೇಕು ಅಂತ ಬಹಳ ಆಸೆ ಐತ್ರಿ ಧನಿ.
ಧಣಿ ಅಂತ ಕರಿಬೇಡಮ್ಮ, ಅಪ್ಪ ಅಂತ ಕರಿ ಮಗಳೇ. ಒಂದೇ ಒಂದ್ಸಾರಿ ಅಪ್ಪ ಅಂತ ಕರಿಯಮ್ಮ.
ಅಪ್ಪ.
ಮಗಳೇ.
ನೋಡ್ರಿ, ಶ್ರಾವಣಿಗೂ ಸಹಿತ ನಿಮ್ಮ ಕುತ್ತಿಗೆಲಿದೆಯಲ್ಲ ಮಚ್ಚೆ, ಅದೇ ತರ ಅವಳಿಗೂ ಮಚ್ಚೆ ಇದೆ ರೀ.
ಅವಳನ್ನ ಯಾರು ಅಂತ ತಿಳಿದಿದ್ಯಾ? ನಮ್ಮಣ್ಣ ಜಮೀನ್ದಾರ್ ಬೆಟ್ಟಪ್ಪನ ಮಗಳು ಅಂದ್ರೆ ಈ ಮನೆಯ ನಂದಾದೀಪ. ಪಾರ್ವತಿ, ನಮ್ಮ ಜಮೀನ್ದಾರ್ ಮನೆತನದಲ್ಲಿ ಹುಟ್ಟುವ ಪ್ರತಿಯೊಬ್ಬರಿಗೂ ಮಚ್ಚೆ ಇದ್ದೇ ಇರುತ್ತೆ.
ಕಲ್ಲು ಕಲ್ಲು ಬಡಿದಾಡಿ ಕರಗಿ ನೀರಾಗಿ, ಗವಿ ಸಿದ್ದೇಶ್ವರರ ಕೃಪೆಯಿಂದ ಮೋಡ ಕರಗಿ ಮಳೆಯಾಗಿ ಬೆಳೆ ಬರುವುದಣ್ಣ, ಬೆಳೆ ಬರುವುದು.
ಅಮ್ಮ ಶ್ರಾವಣಿ, ನಿನ್ನ ಕಾಲೇಜು ಅಂದ್ರೆ ತುಂಬಾ ಇಷ್ಟನಾ ತಾಯಿ?
ಹೌದ್ರಿ ದಣ್ಯಾರ, ಈ ಹುಡುಗಿಗೆ ಸಾಲಿ ಕಲಿಯೋದಂದ್ರ ಬಹಳ ಇಷ್ಟ ಐತ್ರಿ ಅಪ್ಪ. ಆದ್ರೆ ಏನು ಮಾಡುದ್ರಿ, ನಮ್ಮ ಊರಾಗ 10ನೇವರೆಗೂ ಅಷ್ಟ ಸಾಲಿ ಐತ್ರಿಯಪ್ಪ. ಅಲ್ಲಿವರೆಗೂ ನಾ ಕಲ್ಸೀನ್ರಿ ಅಪ್ಪ. ಈಕಿ ಮುಂದೆ ಕಲಿಬೇಕು ಅಂದ್ರ ದೊಡ್ಡ ಪಟ್ಟಣಕ್ಕೆ ಹೋಗ್ಬೇಕಾಗಿತ್ರಿ ಅಪ್ಪ. ಅದೇನೋ ಅಂತಾರಲ್ರಿ ದಣ್ಯಾರ, ಬೆಳೆದು ನಿಂತ ಹೆಣ್ಣು ಮಕ್ಕಳನ್ನ ಪಟ್ಟಣಕ್ಕೆ ಕಳ್ಸೋದು ಕರ್ಗೋ ಬೆಣ್ಣಿನ ಅಂಗೈಯಾಗಿ ಇಟ್ಕೊಂಡು ಬಿಸಿಲಾಗ ತಿರ್ಗಾಡುದು ಎರಡು ಒಂದ ಅಂತ ಹೇಳಿ. ಅದಕ್ಕೆ ಹೆದರಿ ನಾನ ಸುಮ್ಮನೆ ಆಗ್ಬಿಟ್ರಿ ಅಪ್ಪ. ಅಪ್ಪ, ಈಗ ನಮ್ಮ ಶ್ರಾವಣಿ ನಿಮ್ಮ ಮೂಡಿದಾಗ ಬಂದು ಬಿದ್ದಾಳ. ನಿಮ್ಮ ದಯದಿಂದ ನಮ್ಮ ಶ್ರಾವಣಿ ಆಸೆ ಈಡೇರಿಸಿದ್ರ ನನಗಷ್ಟೇ ಸಾಕ್ರಿ ದಣಿ, ಅಷ್ಟೇ ಸಾಕು.
ರೀ, ನಮ್ಮ ಶ್ರಾವಣಿ ಕಾಲೇಜ್ ಹೋಗೋದ್ ಬೇಡ.
ಏನ್ ಪಾರ್ವತಿ? ಯಾಕೆ?
ಅಲ್ಲ ರೀ, ಕಾಲೇಜಲ್ಲಿ ಹುಡುಗರಿರ್ತಾರೆ ಅಂತ ನೀವೇ ಹೇಳಿದ್ದೀರಾ. ನಮಗೇನ್ರಿ ಕಡಿಮೆ ಆಗೈತಿ? ಲಕ್ಷ್ಮವ್ವ ಕಾಲ್ ಮುರ್ಕೊಂಡು ಬಿದ್ದಾಳ, ಕುಂತು ತಿಂದ್ರು ಕರಗಲಾರ್ದಷ್ಟು ಆಸ್ತಿ ಐತಿ. ಶ್ರಾವಣಿ, ನೀನು ಸಾಲಿ ಕಲ್ತು ನೌಕರಿ ಮಾಡೋ ಅವಶ್ಯಕತೆ ನಮ್ಗೇನಿಲ್ಲವ. ನೀನು ನಮ್ಮ ಮನಿ ಒಳಗ ಮಹಾರಾಣಿ ಹಂಗಿದ್ರ ನಮಗಷ್ಟ ಸಾಕು.
ಅಂದ್ರೇನು ಪಾರ್ವತಿ, ಕಲಿತವರೆಲ್ಲ ನೌಕರಿ ಮಾಡಬೇಕು ಅಂತ ಏನ್ ರೂಲ್ಸ್ ಐತನ?
ಅಯ್ಯೋ ಹಾಗಲ್ಲ.
ಹಾಗಲ್ಲ ಪಾರ್ವತಿ, ಶ್ರಾವಣಿ ಮುಂದೆ ಈ ಮನೆತನಕ್ಕೆ ವಾರಸುದಾರಳು. ನಮ್ಮೆಲ್ಲ ಶಿಕ್ಷಣ ಸಂಸ್ಥೆಗಳು, ಫ್ಯಾಕ್ಟರಿಗಳಿಗೆ ಇವಳೇ ಒಡತಿಯಾಗವಳು. ಆ ವ್ಯವಹಾರ ಜ್ಞಾನಕ್ಕಾದ್ರೂ ಸ್ವಲ್ಪ ಓದ್ಲಿ ಬಿಡು. ಶ್ರಾವಣಿ, ನೀನೇನ್ ಚಿಂತೆ ಮಾಡ್ಬೇಡಮ್ಮ. ಇವತ್ತೇ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ ಹೇಳಿ ನಿನ್ನ ಅಡ್ಮಿಷನ್ ಮಾಡಿಸ್ತೀನಿ, ಓಕೆನಾ?
ಬೆಟ್ಟದಂತ ಮೊಟ್ಟೆಯಲ್ಲಿ ಚಿನ್ನದಂತ ಮರಿ ಹುಟ್ಟಿ ಸೂರ್ಯನ ಬೆಳಕು ಹೊರ ಹೊಮ್ಮುವುದಣ್ಣ, ಹೊರ ಹೊಮ್ಮುವುದು.
ಧಣಿ, ನನಗಿನ್ನ ಅಪ್ಪಣೆ ಕೊಡ್ರಿ, ನಾನೇನು ಬರ್ತೀನಿ ಅಪ್ಪ.
ಏನು ಶಿವಲಿಂಗ, ನಮ್ಮ ಮನ್ಯಾಗ ಸಂತೋಷದ ಹೊಳಿನ ಹರಿಸಿ ಈಗ ಬರಗೈಯಿಂದ ಹೊಕ್ಕಿನಂತೆ ಅಲ್ಪ. ಇರೋ ಒಂದ್ ಸ್ವಲ್ಪ. ಪಾರ್ವತಿ, ಶಿವಲಿಂಗನಿಗೆ ಕಾಳು ಕಡಿ ಅರಿವೆ ಸಡಿ ಅದೇನ್ ಬೇಕೆಲ್ಲ ತಂದ್ಕೊಡು.
ನಮ್ಮ ಮಗಳು ಬಂದ ಸಂತೋಷಕ್ಕೆ ನಾನು ಎಲ್ಲಾ ಮರ್ತೇ ಬಿಟ್ಟಿದ್ದೀನಿ. ಶ್ರಾವಣಿ, ಬಾ.
ನೋಡಿದೆಯಾ ಶಿವಲಿಂಗ, ಮದುವೆ ಆದಾಗಿನಿಂದ ಇಲ್ಲಿವರೆಗೂ ಒಂದು ದಿನಾನು ಪಾರ್ವತಿಯ ಮುಖದಲ್ಲಿ ನಾನು ಸಂತೋಷನೇ ಕಂಡಿಲ್ಲ. ಆದ್ರೆ ಇವತ್ತು ಮಗಳು ಬಂದದ್ದಕ್ಕೆ ಅವಳ ಆಸೆ, ಅವಳ ಖುಷಿ, ಅವಳ ಸಂತೋಷ ಎಷ್ಟಾಯ್ತು ಅಂತ ನೋಡಿದೀಯಲ್ಲ. ಇದಕ್ಕೆಲ್ಲ ಕಾರಣ ನೀನು ಶಿವಲಿಂಗ. ಈ ನಿನ್ನ ಉಪಕಾರದ ಋಣನ ಏಳೇಳು ಜನ್ಮಕ್ಕೂ ಮರೆಯೋದಿಲ್ಲಪ್ಪ, ಏಳೇಳು ಜನ್ಮಕ್ಕೂ ಮರೆಯೋದಿಲ್ಲ.
ಧಣಿ, ಋಣದ ಮಾತು ಯಾಕೆ ಮಾತಾಡ್ತೀರಿ ಅಪ್ಪ? ನಾನು ಈ ಮನೆಯ ಉಪ್ಪು ಉಂಡವಾದೀನ್ರಿ. ಇದು ನನ್ನ ಕರ್ತವ್ಯ ಐತ್ರಿ, ನನ್ನ ಕರ್ತವ್ಯ ನಾ ಮಾಡೇನ್ರಿ ಅಷ್ಟ ಧಣಿ.
ಆಗಾಗ ನೀನು ಮನಿ ಕಡೆ ಬರ್ತಾ ಇರಪ್ಪ. ನೀನು ಬರೋದ್ರಿಂದ ನಮ್ಮ ಶ್ರಾವಣಿನೂ ಖುಷಿಯಾಗಿರ್ತಾಳ.
ಆಯ್ತ್ರಿ ಅವ್ವ, ನೀವು ಹೇಳ್ದಂಗ ಆಗ್ಲಿ, ಅವಾಗ ಅವಾಗ ಬರ್ತಿರ್ತೀನಿ ಅವ್ವ, ನಾನೇನು ಬರ್ತೀನಿ. ಧಣಿ, ಒಂದು ಮಾತ್ರಿ ಅಪ್ಪ,
ಏನ್ ಶಿವಲಿಂಗ?
ಆ ಮಹಾಕಾಳಿಕಾ ದೇವಿ ಅಪ್ಪಣೆ ಆಗೈತ್ರಿ ಅಪ್ಪ. ಇನ್ನು ಮುಂದೆ ಈ ಅರಮನೆಯಾಗ ಪ್ರತಿ ಅಮಾವಾಸ್ಯೆ ದಿನ ಸೂರ್ಯ ಹುಟ್ಟಿದಾಗಿನಿಂದ ಸೂರ್ಯ ಮುಳುಗೋವರೆಗೂ ನಿಮ್ಮ ಮನಿ ದೇವ್ರ ಜಗಲಿ ಮ್ಯಾಗಿರುವ ದೀಪ ನಂದಲಾರ್ದಂಗ ಕಾಯ್ಬೇಕ್ರಿ ಅಪ್ಪ. ಅಷ್ಟ ಅಲ್ರಿ ಅಪ್ಪ, ಪ್ರತಿ ಅಮಾವಾಸ್ಯೆ ದಿನ ನಿಮ್ಮ ಮನಿ ದೇವರಿಗೆ ಹೋಗಿ ತುಪ್ಪದ ಅಭಿಷೇಕ ಮಾಡಿಸ್ಬೇಕು. ಅಲ್ಲಿ ಬಂದಂತ ಭಕ್ತಾದಿಗಳಿಗೆ ಪ್ರಸಾದ ಉಣಿಸ್ಬೇಕು. ಇದನ್ನ ತಪ್ಪಲಾರ್ದ ಮಾಡಿದ್ರ ಬಲು ಒಳ್ಳೇದಾಕತ್ರಿ ದಣಿ, ಬಲು ಒಳ್ಳೇದಾಗತ್ತ. ಹಾ ದಣಿ, ಇದ್ರಾಗ ಶ್ರಾವಣಿ ಭವಿಷ್ಯನೂ ಅಡಗೈತಿ, ಮರಿಬೇಡ್ರಿ ಅಪ್ಪ.
ಶಿವಲಿಂಗ, ನೀನು ಹೇಳಿದ ಮಾತು ಎಂದರೆ ಮೀರಿ ಬಂದಪ್ಪ ನಾವು. ಆಯ್ತಪ್ಪ, ನೀ ಹೇಳಿದಂಗ ನಡ್ಕೋತೀವಿ.
ಅಣ್ಣ, ನಮ್ಮ ಮಗಳಿಗೆ ಚಲೋ ಆಗತ್ತಂದ್ರ ನೀ ಏನ್ ಹೇಳಿದ್ರು ನಾವು ಮಾಡ್ತೀವಿ, ಆಯ್ತಿಲ್ಲ?
ಶ್ರಾವಣಿ, ನಾನೇನು ಬರ್ಲೇವ?
ಅಜ್ಜ, ಅವಾಗ ಅವಾಗ ಈ ಮನೆ ಕಡೆಗೆ ಬರ್ತಾ ಇರು. ನನ್ ಮನೇಲಿಲ್ಲ ಅಂತ ವಿಚಾರ ಮಾಡ್ಕೊಂತ ಊಟ ಮಾಡ್ದೆ ಹಾಗೆ ಇರ್ಬೇಡ. ಅವಾಗ ಅವಾಗ ನಾನು ನೋಡ್ಲಿಕ್ಕೆ ಅಂತ ಈ ಮನೆಗೆ ಬರ್ತಾ ಇರು.
ರೀ, ನಮ್ಮ ಮಗಳು ಬಂದ ಸಂತೋಷ ನನಗೆ ಎಷ್ಟಾಗಿದೆ ಗೊತ್ತಾ? ಶ್ರಾವಣಿ, ಇನ್ಮೇಲೆ ನೀನು ಕಾಲೇಜ್ಗೆ ಹೋಗೋ ಹುಡುಗಿ, ಈ ತರ ಎಲ್ಲ ಇರಬಾರ್ದು. ನಾನು ನಿನಗೆ ಚೆನ್ನಾಗಿ ರೆಡಿ ಮಾಡ್ತೀನಿ, ಚೆನ್ನಾಗಿ ತಲೆಗಿಲೆ ಬಾಸ್ತೀನಿ ರೀ. ಅಂದಾಗಿ ಇವಳನ್ನ ಸಿಟಿ ಕರ್ಕೊಂಡು ಹೋಗಿ ಅವಳು ಯಾವ್ಯಾವ ಡ್ರೆಸ್ ಕೇಳ್ತಾಳೋ ಅದನ್ನೆಲ್ಲ ಕೊಡಿಸ್ಕೊಂಡ್ ಬನ್ನಿ.
ಆಯ್ತು ಪಾರ್ವತಿ.
ಇನ್ಮೇಲೆ ನನ್ನ ಮಗಳು ನಗ್ತಾ ನಗ್ತಾ ಇದ್ರೆ ಅಷ್ಟೇ ಸಾಕು. ಅದು ಅಲ್ಲದೆ ಹಬ್ಬದಲ್ಲೇ ನನ್ನ ಮಗಳು ನನ್ನ ಮನೆಗೆ ಬಂದ್ಬಿಟ್ಟಿದ್ದಾಳೆ.
ಹಬ್ಬನ? ಯಾವ ಹಬ್ಬ ಅಮ್ಮ?
ಗೊತ್ತಿಲ್ವಾ ನಿನಗೆ ಇವತ್ತು ಯಾವ ಹಬ್ಬ ಅಂತ?